ದೆಹಲಿಯಲ್ಲಿ ಕಾರು ಸ್ಫೋಟಿಸಿ 13 ಜನರ ಸಾವು ಕೇಸ್. ಘಟನೆಯ ಮಾಸ್ಟರ್ ಮೈಂಡ್ ಡಾಕ್ಟರ್ ಉಮರ್ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಕಾಶ್ಮೀರದ ಪುಲ್ವಾಮಾದಲ್ಲಿದ್ದಂಥ ಡಾಕ್ಟರ್ ಉಮರ್ ನಿವಾಸ ಭದ್ರತಾ ಪಡೆಗಳಿಂದ ಉಗ್ರ ಉಮರ್ ನಬಿ ಮನೆಯನ್ನ ನೆಲಸಮ ಮಾಡಲಾಗಿದೆ. ಉಗ್ರರ ಜೊತೆ ನಂಟು ಹೊಂದಿರುವವರನ್ನ ಸುಮ್ಮನೆ ಬಿಡಲ್ಲ, ಭಯೋತ್ಪಾದಕರಿಗೆ ಎಚ್ಚರಿಕೆಯ ಸಂದೇಶವನ್ನು ರವಾನಿಸುವುದು ಕೇಂದ್ರ. ಈ ಹಿಂದೆನೇ ಈ ಥರದೊಂದು ಕೆಲಸ ಮಾಡಲಾಗಿತ್ತು. ಸೊ ಇದೀಗ ಮತ್ತೊಮ್ಮೆ ಎಚ್ಚರಿಕೆಯನ್ನು ನೀಡ್ತಾ ಇರೋದು. ಯಾರೆಲ್ಲ ಉಗ್ರರಿಗೆ ಸಪೋರ್ಟ್ ಮಾಡ್ತಾರೆ, ಅವರನ್ನು ಪೋಷಣೆ ಮಾಡ್ತಾರೆ, ಅವ್ರನ್ನ ಜೊತೆಗಿಟ್ಕೊಂಡು ಸಾಕ್ತಾರೆ, ಆಮೇಲೆ ಅವ್ರಿಗೆ ಸಹಾಯ ಮಾಡೋದು. ಸೊ ಇಂಥವ್ರನ್ನ ಸುಮ್ಮನೆ ಬಿಡಲ್ಲ. ಮೊದಲು ಅಂಥವ್ರನ್ನ ನೆಲಸಮ ಮಾಡಿದ್ರೆ ಅವ್ರಿಗಿರೋದಕ್ಕೂ ನೆಲೆ ಇರಬಾರ್ದು. ಹಾಗಾದರೆ ನಮ್ಮಲ್ಲಿ ಈ ಭಯೋತ್ಪಾದಕ ಕೃತ್ಯಗಳು ನಡೆಯೋದು ಕಮ್ಮಿ ಆಗತ್ತೆ. ಸರಿಯಾದ ಕೆಲಸವನ್ನು ಮಾಡ್ತಾ ಇದೆ ಕೇಂದ್ರ. ಸೊ ಘಟನೆಯ ಮಾಸ್ಟರ್ ಮೈಂಡ್ ಉಮರ್ ಆತನ ಮನೆಯನ್ನು ಇದೀಗ ನೆಲಸಮ ಮಾಡಿರೋದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಈತನಿಗೆ ತಂದೆ ತಾಯಿ ಸಹೋದರರಿದ್ದಾರೆ. ಈಗ ಇಂಥ ಪಾಪಿಗೆ ಜನ್ಮ ಕೊಟ್ಟಿದ್ದ ತಪ್ಪಿಗೆ, ಜೊತೆಗೆ ಬುದ್ಧಿ ಕಲಿಸದೇ ಇದ್ದಿದ್ದ ತಪ್ಪಿಗೆ, ಜೊತೆಗೆ ವಯಸ್ಸಿಗೆ ಬಂದಿದ್ದ ಮಗ ಏನು ಮಾಡ್ತಿದ್ದಾನೆ ಅಂತ ನೋಡ್ದೇನೆ ಬಿಟ್ಟಿದ್ದಕ್ಕೆ ಈಗ ಮನೇನೂ ಇಲ್ಲ ಏನೂ ಇಲ್ಲ, ಎಲ್ಲ ನೆಲಸಮ ಮಾಡಿದ್ದಾರೆ. ಸೊ ಈಗ ಈ ಥರದೊಂದು ಪರಿಸ್ಥಿತಿಯಲ್ಲಿ ಅವ್ರ ಮನೆ ಇರೋದು ನೀವು ನೋಡ್ತಾ ಇದ್ದೀರಾ. ಎಲ್ಲ ಉಗ್ರರಿಗೂ ಇದೇ ಥರದೊಂದು ಪಾಠ ಬರಬೇಕು. ಇರೋದಕ್ಕೆ ಮನೆಯೂ ಇರಬಾರ್ದು, ಹೇಳ್ಕೊಳ್ಳೋದಕ್ಕೆ ಕುಟುಂಬ ಅನ್ನೋದು ಕೂಡ ಇರಬಾರ್ದು. ಆಗಲೇ ಅವರಿಗೆ ಈ ನೋವು ಅನ್ನೋದು ಅರ್ಥ ಆಗತ್ತೆ. ಯಾಕಂದರೆ ಅಮಾಯಕರ ಜೀವ ತೆಗಿತಾರೆ ಅಲ್ವಾ. ಇವರು ಆತ್ಮಾಹುತಿ ದಾಳಿಯೋ ಅಥವಾ ಇನ್ನೊಂದೋ ಮತ್ತೊಂದು ಅಚಾನಕ್ಕಾಗಿ ಬ್ಲಾಸ್ಟಾಗಿ ಸುಟ್ಟು ಹೋಗಿ ಸತ್ತು ಹೋಗ್ತಾರೋ ಗೊತ್ತಿಲ್ಲ. ಆದರೆ ಏನೇ ತಪ್ಪು ಮಾಡ್ದೇನೋ ಅಮಾಯಕರು ಹೋದ್ರಲ್ಲ, ಅದಕ್ಕೆ ನ್ಯಾಯ ಬೇಕಲ್ಲ, ನ್ಯಾಯ ಮಾಡಬೇಕಲ್ಲ ಈಗ. ಸೊ ಸರಿಯಾದ ಕೆಲಸವನ್ನು ಎಚ್ಚರಿಕೆಯನ್ನು ಕೇಂದ್ರ ಮಾಡ್ತಾ ಇರೋದು. ಈ ಮುಖಾಂತರವಾಗಿ ಆದ್ರೂ ಈ ಭಯೋತ್ಪಾದನೆಯನ್ನು ನಿರ್ಮೂಲನೆ ಮಾಡಬೇಕು ಅನ್ನುವಂಥ ಪ್ರಯತ್ನದಲ್ಲಿ, ಹಠದಲ್ಲಿ ಸರ್ಕಾರ ಕೂಡ ಇದೆ.
这保持个没事是吧？
开始呢。
我保持个没事。